ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅಗತ್ಯವಿದೆ. ಇಂದಿನ ಕತೆ ಮದುವೆ ಬಂಧವೋ ಬಂಧನವೋ. ಏ ಅಂಕಲ್, ಏನ್ರಿ ಹಾಗೆ ನೋಡ್ತಾ ಇದ್ದೀರಾ? ನಾನು ಇಷ್ಟ ಇಲ್ವಾ ನಿಮಗೆ? ಯಾಕೆ, ನಾನು ನಿಮ್ಮ ಆ ಸುಬ್ಬಿ ಅಷ್ಟು ಚಂದ ಇಲ್ಲ ಅಂತನಾ? ಆದರೆ ನಾನು ಏನೋ ಮಾಡಲಿ, ನಾನು ಇರೋದೇ ಕಪ್ಪು. ಕಪ್ಪು ಅಂದರೆ ಕೃಷ್ಣ ಅಂತಾರೆ, ಆದರೆ ಯಾರೂ ಸಹ ನನ್ನ ಕೃಷ್ಣ ಅಂತ ಅಲ್ಲ ಅಂತ ಇರಲಿ, ಒಬ್ಬ ಮನುಷ್ಯ ಅಂತನೂ ಕೂಡ ನೋಡಲ್ಲ ಅಂಕಲ್ ಎನ್ನುತ್ತಾ ಡೈಲಾಗ್ ಹೇಳಿ ಮುಗಿಸಿ ಕುಳಿತಳು ಮುದ್ದುಗೊಂಬೆ. ಓ ಸೂಪರ್ ಮೇಡಮ್, ಎಷ್ಟು ಚೆನ್ನಾಗಿ ಅಭಿನಯಿಸಿದ್ದೀರಿ ಅಂದರೆ ಪಕ್ಕಾ ನಮ್ಮ ಫಿಲ್ಮ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ ಎಂದರು ಡೈರೆಕ್ಟರ್ ಸರ್. ಸುಮ್ಮನೆ ನಕ್ಕಳು ಅವಳು. ಎಂದೋ ಇದೇ ಡೈರೆಕ್ಟರ್ ಹೇಳಿದ ಮಾತು ನೆನಪಾಯಿತು. ಎಲ್ಲಿಂದ ಬರ್ತೀರಮ್ಮ ನೀವು? ಥೋ, ಒಂದು ಚಿಕ್ಕ ಡೈಲಾಗ್ ಹೇಳೋದಕ್ಕೆ ಬರೋದಿಲ್ಲ, ಏನೂ ಇಲ್ಲ. ನಿಮ್ಮಂತಹ ಜನಕ್ಕೆ ಯಾಕ್ರಿ ಬೇಕು ಆ್ಯಕ್ಟಿಂಗ್ ಎಲ್ಲ, ಹೋಗಿ ಮದುವೆ ಆಗಿ ಅದೇ ಸರಿ ಎಂದು ಎಲ್ಲರ ಮುಂದೆ ಅವಮಾನ ಮಾಡಿದ್ದು ಕಂಡು ಅಂದಿನ ದಿನ ಅಳು ಬಂದರೆ ಅದೇ ಇಂದು ಅದನ್ನು ನೆನೆದು ನಗು ಬಂದಿತ್ತು. ಜೀವನ ಎಷ್ಟು ವಿಚಿತ್ರ ಎಂದು ಆಶ್ಚರ್ಯವಾಯಿತು. ಎಂದೋ ನಾವು ದುಃಖದಲ್ಲಿ ಇದ್ದ ಸಂದರ್ಭವನ್ನು ನೆನೆದರೆ ಖುಷಿ ನೀಡುತ್ತದೆ, ಅದೇ ನಾವು ಖುಷಿಯಲ್ಲಿ ಇದ್ದ ಸಂದರ್ಭವನ್ನು ನೆನೆದರೆ ಕಣ್ಣು ಅಂಚು ಒದ್ದೆಯಾಗುತ್ತದೆ ಎಂದುಕೊಳ್ಳವಳ ಕಣ್ಣು ಅಂಚು ಒದ್ದೆಯಾಯಿತು ತನ್ನ ಇನಿಯನ ನೆನೆದು. ತಾನೇ ಇಷ್ಟಪಟ್ಟು ಬಿಡುಗಡೆ ಹೊಂದಿದ್ದ ಸಂಬಂಧ ಅದು. ಆದರೆ ಆ ನೆನಪು ಇನ್ನೂ ಮಾಸಿಲ್ಲ ಎಂಬುದು ಸತ್ಯ. ಏಕೆ ಎಂಬುದಕ್ಕೆ ಉತ್ತರ ಹೂ ಹೂ ದೊರಕಿಲ್ಲ. ಹೌದು, ವೃತ್ತಿ ಜೀವನಕ್ಕಾಗಿ ತನ್ನ ಕೌಟುಂಬಿಕ ಜೀವನವನ್ನೇ ತ್ಯಜಿಸಿದ ಹುಡುಗಿ ಇವಳು. ಸಾದ್ವಿಕ ಬೆಣ್ಣೆ ಮುದ್ದೆಯಂತೆ ಮೈ ಬಣ್ಣ, ಗುಂಗುರು ಕೂದಲಿನ ಚೆಲುವೆ. ಏ ಶ್ರೀಗಂಧ, ನಿನ್ನ ಸುತ್ತಲೇ ಇರಬೇಕು ಎಂದು ಮನ ಬಯಸುತ್ತಿದೆ ಕಣೆ. ಅಬ್ಬಾ, ಏನೇ ಇಷ್ಟೊಂದು ಪರಿಮಳ, ನಿನ್ನ ಗಂಧ ಹುಚ್ಚು ಹಿಡಿಸುತ್ತದೆ ಕಣೆ ಎಂದವ ಆ ಮರದ ಫೋಟೋವೊಂದನ್ನು ತೆಗೆದು ತನ್ನ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿ ಅಲ್ಲಿಯೇ ಒಂದು ಬಾಂಡೆಯ ಮೇಲೆ ಕುಳಿತು ಕಿವಿಯಲ್ಲಿ ಗುಯ್ ಗುಯ್ ಎಂದಿತ್ತು. ಓ ಹುಳವೇ, ಗುಟ್ಟೊಂದನ್ನು ಹೇಳಲು ಬಂದಿರುವೆಯಾ? ಬಾರೋ ನನ್ನ ಗೆಳೆಯನ ಹೇಳು ಗುಟ್ಟು, ನಾ ಮಾಡೆನು ರಟ್ಟು ಎಂದು ತುಂಟನಗೆ ನಕ್ಕ ಚಂದದ ಹುಡುಗ ಕಪ್ಪು ಬಣ್ಣದ ಮೈಬಣ್ಣ, ತುಂಟ ಕಂಗಳ ಒಡೆಯ ಆಗ್ನೇಯ್. ಆ ಹುಳುವು ಅವನ ಮಾತು ಕೇಳಿ ನಾ ಏನೋ ಹೇಳೆನು ಎಂದು ಹಾರಿಹೋಯಿತು. ಅದನ್ನು ಕಂಡವನು, ಏ ಮಿಂಚಿನ ಹುಳುವೆ, ನಿನಗೂ ಬೇಡವಾದೆನಾ ನಾ? ಏಕೋ ಕೋಪ, ಕಪ್ಪು ಬಣ್ಣವೆಂದೆನಾ ಕಾರಣಕ್ಕೋ ಬೇಸರಿಕೊಂಡ ಹುಡುಗ ಮತ್ತೆ ಏನನ್ನೋ ನೆನಪಿಸಿಕೊಂಡು ನಕ್ಕ. ರೀ ಮಿಸ್ಟರ್ ಪ್ರಕಾಶ್, ಎಲ್ರಿಗೂ ಹೇಳಿಬಿಡಿ ಇದೇ ನನ್ನ ಲಾಸ್ಟ್ ಫಿಲ್ಮ್ ಅಂತ. ಮತ್ತೆ ಇನ್ನು ಯಾರಿಗೂ ಸಹ ಡೇಟ್ಸ್ ಕೊಡೋದು ಆಗಲಿ ಇಲ್ಲ ಅಷ್ಟೇ ಎಂದವಳು ಕಾಲ್ ಕಟ್ ಮಾಡಿ ಇನಿಯನ ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದವಳ ಮೊಗದಲ್ಲಿ ಮುದ್ದಾದ ಮುಗುಳುನಗೆ. ತನ್ನ PA ಕರೆ ಮಾಡಿ ಕೇರಳಗೆ ಒಂದು ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸಿ ತಾನು ಕೂಡ ಬಟ್ಟೆ ಪ್ಯಾಕ್ ಮಾಡಿಕೊಂಡು ಹೊರಟ್ಲು ತನ್ನ ಒಲವನ್ನು ಮರಳಿ ಸೇರುವುದಕ್ಕಾಗಿ. ಇತ್ತ ರೂಮಿಗೆ ಬಂದ ಆಗ್ನೇಯ್ ಮಂಚದ ಮೇಲೆ ಮಲಗಿ ಟಿವಿ ನೋಡುತ್ತಾ ಇದ್ದವನು ಎಚ್ಚರಿಸಿದ್ದು ಒಂದು ಸುದ್ದಿ. ಖ್ಯಾತ ನಾಯಕಿ ಎಂದೇ ಪ್ರಸಿದ್ಧಿ ಪಡೆದಿರುವ ಸಾದ್ವಿಕಾ ವರ್ಮಾ ಅವರು ತಮ್ಮ 3 ವರ್ಷಗಳ ಫಿಲ್ಮ್ ಕೆರಿಯರ್ಗೆ ವಿದಾಯ ಹೇಳಿದ್ದಾರೆ. ಇದರ ಮರ್ಮ ಏನಿರಬಹುದು? ಏನು ಇಂದಿನ ಉದ್ದೇಶ ಸದ್ಯದಲ್ಲಿಯೇ ತಿಳಿಯುತ್ತದೆ. ಥೂ, ಏನ್ ನ್ಯೂಸ್ ಅಂತ ಪ್ರಸಾರ ಮಾಡ್ತಾರೋ ಏನೋ, ಒಂದು ವಿಷಯ ಇಲ್ಲ, ಜನಗಳಿಗೆ ಒಂದು ಸಂದೇಶ ಇಲ್ಲ ಎಂದು ಬೈದುಕೊಂಡು ಟಿವಿ ಆಫ್ ಮಾಡಿ ಮಲಗಿದ್ರೂ ಮನದಲ್ಲಿ ಒಂದು ಬಗೆಯ ಖುಷಿ ಇತ್ತು. ಅಬ್ಬಾ, ಕೊನೆಗೂ ಕೇರಳಗೆ ಬಂದು ಆಯಿತು ಎಂದು ನಿಟ್ಟುಸಿರುಬಿಟ್ಟು ಹೋಟೆಲ್ನತ್ತ ನಡೆದಳು ಸಾದ್ವಿಕಾ. ಈ ರಾತ್ರಿಯ ಸಮಯದಲ್ಲಿ ಯಾರು ಬೆಲ್ ಮಾಡುತ್ತಾರೆ ಎಂದು ಬಾಗಿಲು ತೆರೆದವನನ್ನು ಅಪ್ಪಿಕೊಂಡಳು ಹುಡುಗಿ. ಅವಳನ್ನು ದೂರ ಸರಿಸಿ ಮುನಿದು ನಿಂತ ಹುಡುಗ, ಓಯ್ ಅಗ್ನಿ ಸಾಹೇಬ್ರೆ, ಯಾಕ್ರೀ ಕೋಪ, ನೀವು ಕೊಟ್ಟಿರುವ ಸಮಯಕ್ಕೆ ಸರಿಯಾಗಿಯೇ ಬಂದಿದ್ದೇನೆ ಎಂದಳು. ತಾನು ಏನೂ ಅವನಿಗೆ ಕಮ್ಮಿ ಇಲ್ಲ ಎಂದು ಕೋಪ ನಟಿಸುತ್ತಾ. ಏ ಸಾಧ್ವಿ, ಕೋಪ ಮಾಡಿಕೊಳ್ಳಬೇಕಾಗಿರುವುದು ನಾನು, ನೀನಲ್ಲ, ಸರೀನಾ ಎಂದ ಆಗ್ನೇಯ್ ತುಸು ಏರಿದ ಧ್ವನಿಯಲ್ಲಿ. ಹೌದಾ ಮಿಸ್ಟರ್ ಆಗ್ನೇಯ್ ಹೇಳುತ್ತಾ ಹತ್ತಿರ ಬಂದಳು ಸಾದ್ವಿಕಾ. ಅವಳ ನಡೆಗೆ ದೊಡ್ಡ ಕಣ್ಣು ಬಿಟ್ಟವ ಅವಳನ್ನು ಅತ್ತ ಸರಿಸಿ ಬಾಗಿಲು ಮುಚ್ಚಿ ಅವಳ ಸನಿಹ ಬಂದ. ಹುಡುಗ ಸನಿಹ ಬಂದಿದ್ದೇ ಹುಡುಗಿಯ ಎದೆ ಬಡಿತ 100ಕ್ಕೂ ಹೆಚ್ಚು. ಯಾಕ್ರೀ ಸಾಧ್ವಿ, ಎದೆ ಬಡಿತ ಜೋರಾಗಿದೆ ಎಂದು ತುಂಟನಗೆ ನಕ್ಕು. ಅದೋ ನಮ್ಮ ಇನಿಯ ಹತ್ತಿರ ಇದ್ದಾರೆ ಎಂಬ ಸೂಚನೆ ನೀಡ್ತಾ ಇದೆ ಎಂದಳು. ಅವನಂತೆಯೇ ತುಂಟ ನಗು ನಕ್ಕು. ಅವಳ ಪರಿಗೆ ಹುಡುಗನಿಗೆ ಮುದ್ದು ಉಕ್ಕಿತ್ತು. ಅಪ್ಪಿದ ಅವಳನ್ನು. ತಾನು ಏನೂ ಕಡಿಮೆ ಇಲ್ಲ ಎಂಬಂತೆ ತುಸು ಗಟ್ಟಿಯಾಗಿಯೇ ಅಪ್ಪಿದವಳು, ಮದುವೆ ಎಂದರೆ ಬಂಧನ ಎಂದು ತಿಳಿದಿದೆ. ಆದರೆ ಆ ಅಭಿಪ್ರಾಯ ಬದಲಾಗುವಂತೆ ಮಾಡಿದ್ದು ನೀನು ಅಗ್ನಿ ಎಂದು ಅವನ ಕಿವಿಯಲ್ಲಿ ಪಿಸುನುಡಿದಳು. ಅವಳ ಪಿಸುಮಾತಿಗೆ ನಕ್ಕವ ಅವಳ ಬಿಸಿ ಉಸಿರು ತಾಕಿ ರೋಮಾಂಚನಗೊಂಡವನ್ನೇ ಅವಳ ಕುತ್ತಿಗೆಗೆ ಚುಂಬಿಸಿದ. ಅವನ ಚುಂಬನಕ್ಕೆ ಹುಡುಗಿ ನಡುಗಿದಳು ಮತ್ತು ಮುಂದುವರೆದ ಅವಳ ಮುಖ ಪೂರ್ತಿ ಚುಂಬಿಸಿ ತುಟಿಯ ಕಡೆಗೆ ಬಾಗಿ ಅವಳ ಕಡೆ ದೃಷ್ಟಿಸಿದ. ಅವನ ನೋಟದ ಅರ್ಥ ಬಲ್ಲವಳು ಅವಳೇ ಚುಂಬಿಸಿ ತಮ್ಮ 4 ವರ್ಷದ ದಾಂಪತ್ಯಕ್ಕೆ ಮುನ್ನುಡಿ ಬರೆಯುವ ಮೂಲಕ ತಮ್ಮ ನಡುವಿನ ಅಂತರವನ್ನು ಸಂಪೂರ್ಣವಾಗಿ ದೂರಗೊಳಿಸಿದ್ದರು. ತನ್ನ ಎದೆ ಮೇಲೆ ತಲೆ ಇಟ್ಟು ಮಲಗಿದ್ದವಳನ್ನು ಕಂಡು ಚಂದವಾಗಿ ನಕ್ಕ ಆಗ್ನೇಯ್ ತಮ್ಮ ಗತ ಜೀವನವನ್ನು ನೆನಪಿಸಿಕೊಂಡ. ಆಗ್ನೇಯ್ ಹೆಸರಿನಂತೆಯೇ ಅಗ್ನಿಯೇ. ಅವನ ಕನಸು ನೇಚರ್ ಫೋಟೋಗ್ರಫಿ. ಆದರೆ ವೃತ್ತಿಯಲ್ಲಿ ಡಾಕ್ಟರ್. ಅವನ ಕಪ್ಪು ಬಣ್ಣದ ಕಾರಣ ವಯಸ್ಸು 32 ಆದರೂ ಮದುವೆ ಭಾಗ್ಯವೇ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಸಿಕ್ಕವಳೇ ಸಾದ್ವಿಕಾ. ವಯಸ್ಸು 20, ಸೆಕೆಂಡ್ ಪಿಯುಸಿ, ಮಧ್ಯಮ ವರ್ಗದ ಮನೆಯ ಹುಡುಗಿ. ಅವಳ ಕನಸು ನಟಿಯಾಗಿ ಮಿಂಚಬೇಕು ಎಂಬುದು. ಆದರೆ ಅದಕ್ಕೆ ಮನೆಯಲ್ಲಿ ಅವಕಾಶವಿಲ್ಲ. ಕಾರಣ ತುಸು ಹೆಚ್ಚೇ ಪಾಲಿಸುವ ಹಳೆಯ ಸಂಪ್ರದಾಯ. ಹೆಣ್ಣು ಮಕ್ಕಳು ಹೊರಗೆ ಹೋಗಿ ದುಡಿಯುವ ಹಾಗಿಲ್ಲ ಎಂಬ ಕಟ್ಟುನಿಟ್ಟಿನ ನಿಯಮಗಳನ್ನು ಅನುಸರಿಸುವ ಮನೆಯವರು. ಹುಡುಗನ ಮನೆಯವರು ತುಸು ಹೆಚ್ಚೇ ಶ್ರೀಮಂತರಾದ ಕಾರಣ ಏನೂ ಹೇಳದೆ ಕೇಳದೆ ಕಡೇಪಕ್ಷ ಸಾದ್ವಿಕಳನ್ನು ಒಪ್ಪಿಗೆ ಕೇಳದೆ ಮದುವೆ ಮಾಡಿಬಿಟ್ಟರು. ಆದರೆ ತನ್ನ ಕನಸಿನ ಬಗ್ಗೆ ಆಸೆಗಳನ್ನು ಇಟ್ಟುಕೊಂಡಿದ್ದ ಹುಡುಗಿಗೆ ಮದುವೆಯೇ ಒಂದು ಬಂಧನ ಎಂಬಂತೆ ಅನಿಸಿತ್ತು. ಅದನ್ನು ಕಳೆದುಕೊಳ್ಳುವ ಸಲುವಾಗಿ ಮೊದಲನೇ ರಾತ್ರಿಯೇ ಗಂಡನ ಬಳಿ ಡೈವರ್ಸ್ ಕೇಳಿದ ಹುಚ್ಚು ಹುಡುಗಿ. ಆದರೆ ಅದನ್ನು ಕೇಳಿ ಗಾಬರಿಯಾದ ಹುಡುಗ, ಏಕೆ, ನಾನು ಕಪ್ಪು ಬಣ್ಣ ಎಂಬ ಕಾರಣಕ್ಕಾ ಎಂದು ಕೇಳಿದ.
ಅದನ್ನು ಕೇಳಿ ಇಲ್ಲ ಇಲ್ಲ ಆದ್ರೆ ಎಂದು ತನ್ನ ಆಸೆಯನ್ನು ತಿಳಿಸಿದ ಹುಡುಗಿಯನ್ನು ಕಂಡು ನಕ್ಕು ಬಿಟ್ಟ ಆಗ್ನೇಯ್. ಅವ ನಗುತ್ತಾ ಇರುವುದನ್ನು ಕಂಡ ಹುಡುಗಿಗೆ ಬೇಸರವಾಗಿ ಅಳಲು ಶುರು ಮಾಡಿತ್ತು. ಅವಳ ಅಳು ಕಂಡು ನಗು ನಿಲ್ಲಿಸಿ ಗಂಭೀರವಾಗಿ ಹೇಳಿದ, ಒಂದು ವರ್ಷ ನನ್ನ ಜೊತೆಯಲ್ಲಿ ಇರುವಂತೆ. ಯಾಕೆ ಎಂದು ಕೇಳಿದ ಹುಡುಗಿಗೆ ನೀನು ಇರು, ಆಗಲೂ ಇಷ್ಟ ಆಗಿಲ್ಲ ಎಂದರೆ ನಿನ್ನ ದಾರಿ ನಿನಗೆ ಎಂದು ಹ್ಞೂ ಎಂದು ಹೇಳಿದಳು. ಅವನು ಹೇಳಿದಂತೆ ಇದ್ದಳು. ಆದರೆ ಯಾವುದೇ ಬದಲಾವಣೆ ಕಾಣಲಿಲ್ಲ. ಒಂದು ವರ್ಷ ಕಳೆದರೂ ಅವಳು ಹೋಗುವ ದಿನ ಹೀಗೆ ಹೇಳ್ತೀನಿ ಅಂತ ಬೇಸರವಾಗಬೇಡ ಸಾಧ್ವಿ, ನಿನ್ನ ಎಲ್ಲ ಕನಸನ್ನು ನಾನು ನನಸು ಮಾಡಿಕೊಂಡ ನಂತರ ನಿನಗೆ ಒಂಟಿ ಎನಿಸಿದರೆ ನನ್ನ ಒಂದು ಬಾರಿ ನೆನಪು ಮಾಡ್ಕೊ. ನಿನಗೋಸ್ಕರ ಇನ್ನು 3 ವರ್ಷಗಳು ಕಾಯುವೆ. ಅಂದ್ರೆ ನಿನ್ನ ಮದುವೆ ವಾರ್ಷಿಕೋತ್ಸವ ಆಗುವವರೆಗೂ. ಆಗಲೂ ನಿನ್ನ ಮನಸ್ಸು ಬದಲಾವಣೆ ಆಗಲಿಲ್ಲ ಎಂದರೆ ನಾನು ನಿನ್ನ ಮರೆಯಲು ಪ್ರಯತ್ನ ಮಾಡುವೆ ಮತ್ತು ಡೈವರ್ಸ್ ಪೇಪರ್ ಕಳಿಸುತ್ತೀನಿ ಎಂದವ ಅವಳನ್ನು ಬೀಳ್ಕೊಟ್ಟ. ಮೊದಮೊದಲು ಎಲ್ಲಿಯೂ ಚಾನ್ಸ್ ದೊರೆಯದೆ ಕಷ್ಟಪಟ್ಟರೂ ನಂತರ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಎಂಬಂತೆ ಶುರುವಾಯಿತು ಹುಡುಗಿಯ ಒಂಟಿ ಪಯಣ. ಸ್ವಲ್ಪ ಕಾಲ ಏನೂ ಅನ್ನಿಸದೇ ಇದ್ದರೂ ಕಾಲಕ್ರಮೇಣ ಆಗ್ನೇಯನ ನೆನಪು ಕಾಡಲು ಶುರುವಾಯಿತು. ಹಾಗೆಯೇ ಇಂದು ಸಹ ಕಪ್ಪು ಬಣ್ಣ ಎಂದು ಹೇಳಿ ಅವನ ನೆನಪು ಹೆಚ್ಚಾಗಿ ಕಾಡಿತ್ತು. ಇನ್ನು ಆಗದು ಎನ್ನಿಸಿದ್ದಾಗ ಕ್ಯಾಲೆಂಡರ್ ನೋಡಿದ ಹುಡುಗಿಗೆ ಅರಿವಾಗಿದ್ದು ಆಗ್ನೇಯ್ ಹೇಳಿದ ದಿನಕ್ಕೆ ಒಂದೇ ಒಂದು ದಿನ ಬಾಕಿ ಎಂದು. ಅದಕ್ಕಾಗಿಯೇ ತಕ್ಷಣ ಆಗ್ನೇಯನನ್ನ ಇನ್ಸ್ಟಾಗ್ರಾಮ್ ನೋಡಿದಳು. ಅಲ್ಲಿ ಕೇರಳ ಎಂಬ ಕ್ಯಾಪ್ಷನ್ ಕಂಡಿದ್ದೇ ತನ್ನ ಪಿಎಗೆ ಹೇಳಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸಿ ಕೇರಳಕ್ಕೆ ಬಂದು ತಲುಪಿದಳು ಹುಡುಗಿ. ಎಲ್ಲವನ್ನೂ ನೆನೆದವನ ಮೊಗದಲ್ಲಿ ನಗು ಮೂಡಿತ್ತು. ಪಕ್ಕದಲ್ಲಿ ಮಲಗಿದ್ದ ತನ್ನ ಮಡದಿ ಸಾದ್ವಿಕಾಳನ್ನು ಕಂಡಿದ್ದೇ ಏನೋ ತೃಪ್ತಿ ಎನಿಸಿತ್ತು. ಟೈಮ್ ನೋಡಿದವ ಅವಳ ಹಣೆಯ ಮೇಲಿನ ಕೂದಲನ್ನು ಸರಿಸಿ ಒಂದು ಬೆಚ್ಚನೆಯ ಮುತ್ತು ಕೊಟ್ಟು ಹ್ಯಾಪಿ ಆನಿವರ್ಸರಿ ಮಿಸಸ್ ಸಾದ್ವಿಕಾ ಆಗ್ನೇಯ್ ಎಂದ. ಅವನು ಮುತ್ತು ಕೊಟ್ಟಾಗಲೇ ಎಚ್ಚರವಾದ ಹುಡುಗಿ ಅವ ವಿಶ್ ಮಾಡಿದ್ದನ್ನು ಕೇಳಿಸಿಕೊಂಡು ಅವನನ್ನು ಗಟ್ಟಿಯಾಗಿ ತಬ್ಬಿ ನಿಮಗೂ ಅಷ್ಟೇ ಹ್ಯಾಪಿ ಆನಿವರ್ಸರಿ ಮಿಸ್ಟರ್ ಆಗ್ನೇಯ್ ಎಂದಳು. ಅಷ್ಟೇನಾ ಎಂದು ಕಣ್ಣು ಹೊಡೆದ ತುಂಟ ಹುಡುಗ. ಅವನ ಮಾತಿಗೆ ನಾಚಿ ನೀರಾದ ಹುಡುಗಿ ಅವನ ಎದೆಯಲ್ಲಿ ಮುಖ ಊದಿಸಿ thanks ಹೇಳಿದವಳ ಕಣ್ಣಿನ ನೀರು ಅವನ ಎದೆ ಸೋಕಿತ್ತು. ತನ್ನ ಎದೆ ಒದ್ದೆಯಾದ ಅನುಭವ ಆದಾಗ ಅವಳ ಮುಖ ಸರಿಸಿ ನೋಡಿದ ಆಗ್ನೇಯ್ ಬೆಚ್ಚಿದ ಯಾಕೆ ಸಾಧ್ವಿ ಕಣ್ಣಲ್ಲಿ ನೀರು ಎಂದು ಗಾಬರಿಯಾದ. ಅಲ್ಲಿ ಆದ್ರೂನು ಖುಷಿಗೆ ಅಗ್ನಿ ನಾನು ಏನೇ ಆದ್ರೂ ತಪ್ಪು ಮಾಡಿದ್ರೂ ನಿಮ್ಮನ್ನ ಎಷ್ಟೇ ದೂರ ಇಟ್ರು ನಂಗೋಸ್ಕರ ಕಾಯುತ್ತಿದ್ದೀರಿ. ನಾನು ಎಷ್ಟು ಅದೃಷ್ಟವಂತೆ ಎಂದಳು ಭಾವುಕವಾಗಿ. ಹಾಗೆಲ್ಲ ಏನೂ ಇಲ್ಲ, ನಾನು ಬೇರೆ ಕರಿಯ, ನೀನು ಸಿಕ್ಕಿದ್ದೇ ತುಂಬ ಸಮಯ ಆದ ಮೇಲೆ. ಮತ್ತೆ ಇನ್ನೊಬ್ಬಳ ಹುಡುಕಿ ಮದುವೆ ಆಗೋದು ಅಸಾಧ್ಯ ಎಂದು ನಿನಗಾಗಿ ಕಾಯುತ್ತಿದ್ದೆ ಎಂದ ತಮಾಷೆಯಾಗಿ. ಅವನ ಮಾತಿಗೆ ಹುಸಿ ಮುನಿಸು ತೋರಿ ಅವನನ್ನು ಅಪ್ಪಿದ ಹುಡುಗಿ ಮದುವೆ ಎಂಬುದು ಖಂಡಿತ ಬಂಧನ ಅಲ್ಲ, ಇದೊಂದು ಗಟ್ಟಿಯಾದ ಬಂಧ, ಸುಂದರವಾದ ಅನುಬಂಧ ಎಂದಿತ್ತು. ಹ್ಞೂ ಎಂದವ ಅವಳನ್ನು ಮುದ್ದಿಸಲು ಶುರುಮಾಡಿದ. ಅವನಿಗೆ ಪ್ರತಿಯಾಗಿ ಸ್ಪಂದಿಸಿದ ಹುಡುಗಿ ಅವನೊಂದಿಗೆ ಒಂದಾದಳು.